ರಾಜಕಾರಣದ ನೆಲೆ ಸುಳ್ಯದ್ದು. ಸುಳ್ಯದಿಂದ ಬೇರೆ ಬೇರೆ ಹಂತಗಳಲ್ಲಿ ಬೆಳೀತಾ ಬೆಳೀತಾ ರಾಷ್ಟ್ರ ಮಟ್ಟದವರೆಗೆ ಹೋಗಿದ್ದೀರಿ, ಅಧಿಕಾರ ಸ್ಥಾನವನ್ನು ಪಡೆದಿದ್ದೀರಿ. ಸುಳ್ಯಕ್ಕೆ ಡಿ ವಿ ಸದಾನಂದಗೌಡರು ಏನು ಕೊಟ್ಟಿದ್ದಾರೆ ಎನ್ನುವಂಥ ಒಂದು ಪ್ರಶ್ನೆ ಕೂಡ ಈಗ ಸುಳ್ಯದಲ್ಲಿದೆ.
ಸರ್, ನಿಮಗೆ ಗೊತ್ತಿರ್ಬೋದು, ನಾನು ಸುಳ್ಯಕ್ಕೆ ಕೊಡಲಿಕ್ಕೆ ನನಗೆ ಇದ್ದದ್ದು ಎರಡೇ ಕಾಲಾವಕಾಶಗಳು. ಒಂದು, ನಾನು ಮುಖ್ಯಮಂತ್ರಿಯಾಗಿದ್ದಾಗ ಒಂದು, ಅದು ಕೇವಲ ಒಂದು ವರ್ಷದ ಅವಧಿಯಲ್ಲಿ. ಇನ್ನೊಂದು, ನಾನು ಲೋಕಸಭಾ ಸದಸ್ಯನಾಗಿ ಈ ಭಾಗದಲ್ಲಿದ್ದಾಗ. ಎರಡು ಕಾಲಘಟ್ಟವನ್ನು ನೀವು ವಿಶ್ಲೇಷಣೆ ಮಾಡಿ. ನಾನು ಇಲ್ಲಿ ಲೋಕಸಭಾ ಸದಸ್ಯನಾಗಿ ಕೆಲವೇ ಸಮಯದಲ್ಲಿ ನಾನು ರಾಜ್ಯದ ಅಧ್ಯಕ್ಷನಾಗಿ ಇಡೀ ರಾಜ್ಯ ಓಡಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳುವಂಥ ಪ್ರಯತ್ನ ಮಾಡಿದೆ. ಅದರಲ್ಲಿ ಯಶಸ್ವಿಯಾದೆ. ಒಬ್ಬ ಸುಳ್ಯದ ಒಬ್ಬ ರಾಜ್ಯದ ಅಧ್ಯಕ್ಷ ಇಡೀ ರಾಜ್ಯದಲ್ಲಿ ಅವನ ಪಕ್ಷವನ್ನು ಅಧಿಕಾರಕ್ಕೆ ತಂದ ತಂದ ಅಂತ ಹೇಳುವಂಥದ್ದು ದೊಡ್ಡದಲ್ವಾ? ಇದು ಸಾಧನೆ ಅಲ್ವಾ? ಆಗ ಇಡೀ ಸುಳ್ಯದಲ್ಲೇ ಇದ್ದುಕೊಂಡು ಮಾಡೋಕ್ಕಾಗಲ್ಲ. ಸರ್, ನಾನು ಮುಖ್ಯಮಂತ್ರಿ ಆಗಿದ್ದೆ. ಈ ಭಾಗದಲ್ಲಿ ರಬ್ಬರ್ ಬೆಳೆಗಾರರು ಭಾರಿ ಜನ ಇದ್ದಾರೆ. ಈ ಭಾಗದ ರಬ್ಬರ್ ಬೆಳೆಗಾರರ ಅವರಿಗೆ ಬೇಕಾದಂಥ ಒಂದು ಫ್ಯಾಕ್ಟ್ರಿಯನ್ನು ಮಾಡಬೇಕು ಅಂತೇಳಿ ಇಡೀ ಅಧಿಕಾರಿಗಳನ್ನೆಲ್ಲ ತಂದು ಎಲ್ಲವನ್ನು ಮಾಡಿ ತೊಡಿಕಾನದಲ್ಲಿ ಮಾಡಬೇಕು ಅಂತ ಒಂದು ಹಂತದವರೆಗೆ ಹೋಗಿದ್ದೆ. ಮುಖ್ಯಮಂತ್ರಿಯಿಂದ ಕೆಳಗಿಳಿದೆ. ಆ ಪ್ರಯತ್ನ ಮಾಡಿದ ತಪ್ಪ. ಅಡಿಕೆ ಬೆಳೆಗಾರರಿಗೆ, ಇಡೀ ನಿಮ್ಮ ಈ ಭಾಗದ ಅಡಿಕೆ ಬೆಳೆಗಾರರಿಗೆ ಸದಾನಂದ ಗೌಡರು ಏನು ಮಾಡಿದ್ದಾರೆ ಅಂತ ಗೊತ್ತಿದೆ, ಅದು ಕಡಿಮೆನಾ? ಆದ ಕಾರಣ ಏನು ಮಾಡಿದ್ದಾರೆ, ಏನು ಯಾವುದೋ ನಾಲ್ಕು ರಸ್ತೆ ಮಾಡಿ, ಯಾವುದೇ ನಾಲ್ಕು ತಾತ್ಕಾಲಿಕವಾದ ಮಾಡೋದಾ ಒಳ್ಳೆಯದೋ, ಅಥವಾ ಅವನಿಗೆ ಭವಿಷ್ಯ ಪೂರ್ತಿ ಅವನ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಸ್ವಾಭಿಮಾನದ ಬದುಕಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡೋದು ದೊಡ್ಡದೋ, ನೀವು ತೀರ್ಮಾನ ಮಾಡಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.